ಒಂದು ಸಣ್ಣ ತಂಡದ ಸಿನಿಮಾಗೆ ಒಂದು ಸಣ್ಣ ಕಲಾವಿದರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಇಷ್ಟು ಜನ ಬಂದಿದ್ದೀರಾ ಆ್ಯಂಡ್ ಡಿಸ್ ಈಸ್ ಆರ್ ಫಸ್ಟ್ ಹೌಸ್ಫುಲ್ ಶೋ ಅಂಡ್ ಈ ಶೋ ನನ್ನ ಹೃದಯದಲ್ಲಿ ನಿಜವಾಗ್ಲೂ ತುಂಬಾ ದಿನಗಳ ತನಕ ಇರುತ್ತೆ ಸೊ ಅದನ್ನ ಸಾಧ್ಯ ಮಾಡ್ದಲ್ಲಿ ನಿಮ್ಮ ಥ್ಯಾಂಕ್ ಯು ವೆರಿ ವೆರಿ ಮಚ್ ಫ್ರಮ್ ಬಡವ್ ಆರ್ ಫಸ್ಟ್ ಹೌಸ್ ಫುಲ್ ಶೋ ಎ ಟಿ ಎಮ್ ಸೊ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ನನಗೆ ಅನ್ಸೋದು ಸಿನಿಮಾ ನಿಮ್ಮ ಇಷ್ಟ ಆಯ್ತಾ ಇಷ್ಟ ಆಗಿದ್ರೆ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಬಗ್ಗೆ ಬರ್ದು ಹಾಕಿ ಇಷ್ಟ ಆಗಿಲ್ಲ ಅಂದ್ರೂ ಬಟ್ ಏನ್ ಅನ್ನಿಸ್ತು ಆನೆಸ್ಟ್ ಆಗಿ ಯು ಯಾಕೆ ಯಾಕೆ ಈ ಸಿನಿಮಾ ಸಿನಿಮಾ ಬಗ್ಗೆ ಒಂದು ನಾಲ್ಕು ನಾನು ಆಡಬೇಕು ಮೂರು ವರ್ಷದ ಕನಸಿದು ಈ ಪಾತ್ರವನ್ನ ಎದೆ ಮಾಡಿದ್ದೀನಿ ಮಾಡಿದೀನಿ ಅಂದ್ರೆ ನಾಲ್ಕು ಶೇಡ್ ಏನಿದೆ ಸೊ ದಿಯಾ ಆದ ನಂತರ ಒಂದು ಬೇರೆ ತರದ ಸಿನಿಮಾ ಬರಬೇಕು ಯುವಕರಿಗೋಸ್ಕರ ಸಿನಿಮಾ ಮಾಡಬೇಕು ಅಂತ ಒತ್ಕೊಂಡಿದ್ದ ಸಿನಿಮಾ ಸೊ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತಂದ್ರೆ ನಾನು ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ಳೋದು ಆನೆಸ್ಟ್ ಆಗಿ ನಿಮ್ ರಿವ್ಯೂಸ್ ಬರೀರಿ ಅಂಡ್ ಬುಕ್ ಮೈ ಶೋಲಿ ನಿಮ್ಮ ರಿವ್ಯೂಸ್ ಬರೀರಿ ಯಾಕಂದ್ರೆ ತುಂಬಾ ಪ್ರಾಕ್ಟಿಕಲ್ ಆಗಿ ತುಂಬಾ ಆನೆಸ್ಟ್ ಆಗಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತಿನ ಎಲ್ಲರೂ ಮುಂದೆ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ಅಂಡ್ ನಮ್ಮ ಪರಿಸ್ಥಿತಿ ಇವತ್ ಹೇಗಿದೆ ಅಂತಂದ್ರೆ ಒಂದು ದಿಯಾ ಒಂದು ದಸರಾ ತ ಸಿನಿಮಾ ಮಾಡಿದ ಮೇಲೂ ನಾನು ಫಸ್ಟ್ ಡೇ ಶೋಗೋಸ್ಕರ ಟೈಮಿಂಗ್ಗೋಸ್ಕರ ಹೋರಾಡಬೇಕಾಗಿದೆ ಇಲ್ಲಿ ಸೊ ಹೋರಾಡಿ ನಿಮ್ಗಳಿಗೋಸ್ಕರ ನೀವ್ ಯಾಕಂದ್ರೆ ಸಂಜೆ ಬರಕ್ ಆಗೋದು ಥಿಯೇಟರ್ಗೆ ಮಧ್ಯಾಹ್ನ ಬೆಳಿಗ್ಗೆ ಯಾರು ಬರೋದಕ್ಕಾಗಲ್ಲ ಸೊ ಸಂಜೆ ಶೋನ ಹೋರಾಡ್ಕೊಂಡು ತಗೊಂಡಿದ್ದೀವಿ ಸೊ ದಯವಿಟ್ಟು ನೀವು ರಿವ್ಯೂಸ್ ಬರೆದ್ರೆ ಮುಂದಿನ ವಾರದಿಂದ ಇನ್ನೂ ಹೆಚ್ಚು ಥಿಯೇಟರ್ ಗಳಲ್ಲಿ ಸಿನಿಮಾಗಳು ಓಡುತ್ತೆ ಅಂಡ್ ನಾನು ನೋಡಿದಂತ ಎಲ್ಲಾ ಆಡಿಯನ್ಸ್ಗೂ ಬಹಳ ಇಷ್ಟ ಆಗಿದೆ ಸೊ ನಿಮ್ ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ಳೋದು ದಯವಿಟ್ಟು ಸಿನಿಮಾನ ಉಳಿಸಿ ಮುಂದಿನ ಬುಧವಾರದಿಂದ ಸಿನಿಮಾ ಮತ್ತೆ ಥಿಯೇಟರ್ ಅಲ್ಲಿ ಇರಬೇಕು ಸಾಕಷ್ಟು ಜನ ನೋಡ್ಬೇಕು ಅಂತಂದ್ರೆ ನಿಮ್ಮ ರಿವ್ಯೂಸ್ ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ ನಾನು ಮೊನ್ನೆ ಪ್ರೀಮಿಯರ್ ಶೋ ಹೇಳಿದ್ದೆ ಇದನ್ನ ಮತ್ತೆ ನಿಮ್ಮೆಲ್ಲರ ಮುಂದೆ ಹೇಳಬೇಕು ಅನ್ಸುತ್ತೆ ಹಾಲಲ್ಲಾದರೂ ಹಾಕಿ ನೀರಲ್ಲಾದ್ರೂ ಹಾಕಿ ತೀರಾ ಸೈಡ್ಗೆಲ್ಲೂ ಅಂತ ಎಲ್ಲರಲ್ಲೂ ತುಂಬಾ ಕಳಕಳಿಯಾಗಿ ನಾನು ಕೇಳ್ಕೊತೀನಿ ಸೊ ನಿಮ್ಗೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ದಯವಿಟ್ಟು ರಿವ್ಯೂ ಬರೀ ನಿಮ್ಮ ಸ್ನೇಹಿತರಿಗೆ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿಗೆ ಈ ವಾರನೇ ಸಿನಿಮಾ ನೋಡಕ್ ಹೇಳಿ ಬುಧವಾರದ ನಂತರ ಅಂದ್ರೆ ನಾನು ಬುಧವಾರ ತನಕನೂ ಹೋಗಲ್ಲ ಸೋಮವಾರದ ನಂತರ ಏನಾಗುತ್ತೋ ನಮ್ಗಳಿಗೆ ಗೊತ್ತಿಲ್ಲ ಸೊ ಒಂದು ಬೇರೆ ಭಾಷೆಯ ಸಿನಿಮಾಗಳು ಬೇರೆ ಇದರ ಸಿನಿಮಾಗಳು ಎಲ್ಲ ಬಂದಿರೋದ್ರಿಂದ ಸೊ ಸಾಕಷ್ಟು ಸಮಸ್ಯೆಗಳಾಗ್ತಿದೆ ಸೊ ಒಳ್ಳೆ ಸಿನಿಮಾ ಅಂತಿದ್ರೆ ದಯವಿಟ್ಟು ಕೆಲ್ಸಿ ಅಂತ ನಾನು ಕೇಳ್ಕೊತೀನಿ ಇನ್ನು ಎಲ್ಲರೂ ಸುಮಾರು ಜನ ಗೊತ್ತಿರೋದು ನಾನು ಆ ಕಡೆ ಕಡೆ ಭಾಷೆಯಲ್ಲಿ ಮಾಡ್ತಾ ಇದ್ದೀನಿ ಆ ಭಾಷೆಯಲ್ಲಿ ಬಿಜಿ ಇದಾರೆ ಈ ಭಾಷೆಯಲ್ಲಿ ಬಿಜಿ ಇದಾರೆ ಅಂತ ಹೇಳ್ತಾರೆ ನನಗೆ ವೈಯಕ್ತಿಕವಾಗಿ ಇಷ್ಟ ಇರೋದು ನಮ್ಮ ಭಾಷೆಯಲ್ಲಿ ಬಿಸಿ ಆಗಬೇಕು ಅಂತ ನಮ್ಮ ಭಾಷೆಯಲ್ಲಿ ಇನ್ನ ಮುಂದೆ ಬೇರೆ ಬೇರೆ ಕೈಲಿಟ್ಟು ನಿಮ್ ತಾವು ಕಳಿಸಿ ನಿಮ್ಮ ಸ್ನೇಹಿತರನ್ನ ನಿಮ್ಮ ಸಂಬಂಧಿಕರನ್ನ ಚಿತ್ರಮಂದಿರಕ್ಕೆ ಈ ವಾರನೇ ಕಳಿಸಿ ಅದನ್ನ ನಾನು ಎಲ್ಲರಲ್ಲೂ ತುಂಬಾ ಕಳಕಳಿಯಾಗಿ ವಿನಂತಿಸ್ತೀನಿ ಅಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಲಾಚ್ ಆಫ್ ಲಾಚ್ ಆಫ್ ಲವ್ ಥ್ಯಾಂಕ್ ಯು ವೆರಿ ಮಚ್ ಗ್ರೇಟ್